HOYSALA SUDDIಗೆ ತಮಗೆಲ್ಲರಿಗೂ ಸ್ವಾಗತ.
ಈ ರೀತಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಅವ್ರು ಇನ್ನು ಯಾವ ಮಟ್ಟಕ್ಕಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕು. ಯಾರು ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದರೆ ಅವ್ರನ್ನ ಅರಸೀಕೆರೆಯಿಂದ ಗಡೀಪಾರ್ ಮಾಡ್ಬೇಕು ಅಂತ ನಾವು ಈಗಾಗಲೇ ಎಸ್ ಪಿ ಅವ್ರನ್ನ ಮತ್ತೆ ಡಿ ಸಿ ಅವ್ರನ್ನ ಒತ್ತಾಯ ಮಾಡಿದ್ವಿ. ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಈಗಾಗಲೇ ಕೇಸ್ ಬುಕ್ ಆಗಿದೆ. ಇವತ್ತೇನೆ ಮಿಜಾಮರ್ ಮೊಹಲ್ಲಾ ಮತ್ತು ಇಪ್ಪತ್ತ್ ಮೂರನೇ ವಾರ್ಡಲ್ಲಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ನಡೆದಿದೆ. ಈ ಹಲ್ಲೆ ಹಾಸನ ಜಿಲ್ಲೆ, ಕರ್ನಾಟಕ ರಾಜ್ಯದ ಎಲ್ಲಾ ಪೌರ ಕಾರ್ಮಿಕರ ಸಂಘಟನೆಗಳು ಇವತ್ತು ಖಂಡಿಸ್ತಾ ಇದ್ದೀವಿ. ಮತ್ತೆ ಇವತ್ತೇನು ಎಸ್ ಸಿ ಎಸ್ ಟಿ ಆಯೋಗದ ಈಗಾಗಲೇ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಈಗಾಗಲೇ ಕೇಸ್ ಬುಕ್ ಆಗಿದೆ. ಯಾರು ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದರೆ ಅವ್ರನ್ನ ಅರಸೀಕೆರೆಯಿಂದ ಗಡೀಪಾರ್ ಮಾಡ್ಬೇಕು ಅಂತ ನಾವು ಈಗಾಗಲೇ ಎಸ್ ಪಿ ಅವ್ರನ್ನ ಮತ್ತೆ ಡಿ ಸಿ ಅವ್ರನ್ನ ಒತ್ತಾಯ ಮಾಡಿದೀವಿ. ಈಗಾಗಲೇ ನಮ್ಗೆ ನಮ್ಗೆ ರಾತ್ರಿ ಗೊತ್ತಾಯ್ತು ವಿಚಾರ. ನಾವು ರಾತ್ರಿ ಮಾನ್ಯ ಕೇಂದ್ರದ ಮಂತ್ರಿ ಅವರ ಮಗಳು ಮದುವೆಯಲ್ಲಿ ಇದ್ವಿ. ಬೆಳಿಗ್ಗೆ ನಾವು ಎಸ್ ಪಿ ಅವ್ರನ್ನ, ಡಿ ಸಿ ಅವ್ರನ್ನ ಎಲ್ಲ ನೋಡಿ, ಈಗ ಮತ್ತೆ ನಗರಸಭಾ ಅಧ್ಯಕ್ಷರನ್ನ ಮತ್ತೆ ಕಮಿಷನರ್ನ ನೋಡಿ ಅವ್ರಿಗೆಲ್ಲ ಮನವಿಯನ್ನ ಕೊಟ್ಟಿದ್ವಿ ನಾವು ಸಂಘಟನೆಯಿಂದ. ನಮ್ ಜೊತೆ ಭಾಸ್ಕರ್ ಅವರು ರಾತ್ರಿ ಫೋನಲ್ಲಿ ಮಾತಾಡಿದ್ರು ಮತ್ತೆ ಬೆಳಿಗ್ಗೆನೂ ಹೇಳಿದ್ರು. ಇವತ್ತು ಇವತ್ತೇನ್ ಕೇಸ್ ಆಗಿದೆ ಅವರು ಗಡೀಪಾರ್ ಆಗ್ಬೇಕು. ಮತ್ತೆ ಇನ್ನು ಯಾರ ಮೇಲೆ ಆಗ್ಲಿ, ಪೌರ ಕಾರ್ಮಿಕರ ಮೇಲೆ ಯಾವುದೇ ಒಂದು ಘಟನೆ ಆಗ್ಲಿ, ಒಂದು ಸಣ್ಣ ಪುಟ್ಟ ಒಂದು ದೌರ್ಜನ್ಯಗಳಾಗ್ಲಿ ಮಾಡಬಾರ್ದು. ಮಾಡಿದ್ರೆ ಅವ್ರು ಗಡಿಪಾರ್ ಪ್ರಶ್ನೆ ಅಂತಲ್ಲ, ಅವ್ರನ್ನ ಏನ್ ಮಾಡ್ಬೇಕು ಕಾನೂನು ಪ್ರಕಾರ ನಾವೇ ಕಾನೂನ್ನ ಕೈ ತಗುವಂತ ಸಂದರ್ಭ ಬರಲೇಬೇಕು. ಯಾಕಂತಂದ್ರೆ ಇವತ್ತು ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕಂಡವ್ರ ಮನೆ ಕಸ ಗೂಡಿಸಿ ನಾವು ಬೀದಿ ಕಸನ ಗೂಡಿಸಿ ನಾವು ಸ್ವಚ್ಛತೆ ಮಾಡಂತವ್ರು ನಾವು. ಕೊರೋನಾ ಸಂದರ್ಭದಲ್ಲಿ ಕೊರೋನಾ ನಮಗ್ ಕೊರೋನಾ ಬಂದ್ರು ಪರವಾಗಿಲ್ಲ, ನಿಮಗ್ ಕೊರೋನಾ ಬಂದು ನೀವು ಸಾಯಬಾರ್ದು ಅಂತ ಅವ್ರ ಪ್ರಾಣ ರಕ್ಷಣೆಗೆ ನಮ್ಮ ಪ್ರಾಣನ ಒತ್ತೆನ ಇಟ್ಟು ನಾವು ಪೌರ ಕಾರ್ಮಿಕರಾಗಿ ಕೆಲಸ ಮಾಡಿದಂತ ಉದಾಹರಣೆ ಇಡೀ ಕರ್ನಾಟಕ ರಾಜ್ಯ, ಇಡೀ ದೇಶದಲ್ಲಿದೆ. ಈ ರೀತಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಅವ್ರು ಇನ್ನು ಯಾವ ಮಟ್ಟಕ್ಕಿದ್ದಾರೆ ಅಂತ ನಾವು ಯೋಚನೆ ಮಾಡ್ಬೇಕು. ಇನ್ನು ಮುಂದೆ ನಾವು ಏನ್ ಕೌಂಟರ್ ಕೇಸ್ ಅಂತ ಇನ್ನು ಮುಂದೆ ನಾವು ಏನ್ ಕೌಂಟರ್ ಕೇಸ್ ಅಂತ ಏನ್ ಕೊಟ್ಟವ್ರೆ ಅದು ಕೌಂಟರ್ ಕೇಸ್ ನಡೆಯಲ್ಲ. ಅದು ಈಗಾಗಲೇ ಎಸ್ ಪಿ ಮೇಡಮ್ ಹೇಳಿದ್ದಾರೆ. ಆ ಕೌಂಟರ್ ಕೇಸ್ ನಾನು ಬಿ ರಿಪೋರ್ಟ್ ಹಾಕ್ತೀನಿ. ಪೌರ ಕಾರ್ಮಿಕರ ಮೇಲೆ ಏನ್ ಹಲ್ಲೆ ಆಗಿದೆ, ಅಟ್ರಾಸಿಟೀಸ್ ಆಗಿದೆ, ಆ ಕೇಸ್ ನಾನು ನಿಮಗೆ ಇದು ಮಾಡ್ಕೊಡ್ತೀನಿ ಅಂತ ಡಿ ಸಿನೂ ಒಪ್ಕೊಂಡಿದ್ದಾರೆ, ಮತ್ತೆ ಎಸ್ ಪಿನೂ ಒಪ್ಕೊಂಡಿದ್ದಾರೆ. ನೀವು ಕೌಂಟರ್ ಕೇಸ್ ಕೊಟ್ಟವ್ರೆ ಅಂತ ನೀವೇನು ತಲೆಯಲ್ಲಿ ಇಟ್ಕೋಬೇಡಿ. ಯಾವ ಕೌಂಟರ್ ಕೇಸು ನಮ್ಮ ಮುಂದೆ ನಡೆಯಲ್ಲ. ಪೌರ ಕಾರ್ಮಿಕರ ಮುಂದೆ ಯಾವ ಕೌಂಟರ್ ಕೇಸು ನಡೆಯಲ್ಲ, ಯಾವ ರಾಜಕೀಯನೂ ನಡೆಯಲ್ಲ. ನಮ್ಮ ಸಂಘಟನೆ, ನಮ್ಮ ಹೋರಾಟ, ನಮ್ಮ ಜಾತಿ ಜನಾಂಗದ, ಮಾದಿಗ ಜನಾಂಗದ ಈ ರಾಜ್ಯದ ಏನು ನಾವು ಮಾದಿಗರಿದ್ದೀವಿ, ನಾವು ನಮ್ಮ ಶಕ್ತಿ ಏನಂತ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗಿದೆ. ಈಗಲೂ ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಇದ್ದೀವಿ ನಿಮ್ ಜೊತೆ. ಎಲ್ಲಾ ಸಂಘಟನೆ ಮುಖಂಡರುಗಳ ಮಂಜು, ನಮ್ಮ ಸಂಕೊಂಡಳ್ಳಿ ಮಂಜು ಇದ್ದಾರೆ, ಭಾಸ್ಕರ್ ಇದ್ದಾರೆ, ಪಳನಿ ಇದ್ದಾರೆ, ನಮ್ಮ ಜಾಜೂರ್ ಭಾಸ್ಕರ್ ಇದ್ದಾರೆ, ಇನ್ನು ಅನೇಕ ನಮ್ಮ ಸೋಮಶೇಖರ್, ನಾವೆಲ್ಲ ಎಲ್ಲ ಸಂಘಟನೆ, ಜಿಲ್ಲಾ ಸಂಘಟನೆ ಎಲ್ಲಾ ಮುಖಂಡರುಗಳು ನಾವು ಬಂದಿದ್ದೀವಿ. ನೀವ್ ಯಾರಿಗೂ ಏನು ಚಿಂತೆ ಮಾಡಬೇಡಿ, ಯಾರಿಗೂ ಎದುರುವಂತ ಪರಿಸ್ಥಿತಿ ಇಲ್ಲ. ನಾವು ನಿಮ್ ಜೊತೆ ಇದ್ದೀವಿ, ನಿಮ್ ಜೊತೆ ನಾವು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಈಗಾಗಲೇ ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಮನವಿ ಕೊಟ್ಟಿದೀವಿ.
ತಹಸೀಲ್ದಾರ್ ಅವರು ನಮ್ಮ ಪರನೇ ಇದ್ದಾರೆ, ನೀವೇನು ಚಿಂತೆ ಮಾಡಬೇಡಿ. ಅವರು ನಮ್ಮ ಧ್ವನಿಗೆ ಧ್ವನಿ, ಶೋಷಿತರ ಧ್ವನಿ ಅವರುವೇ. ಅವರೇನು ಬೇರೆ ತರದ ಇದ್ದಾರೆ ಇವರು. ನಾವು ಒಂದ್ ಹೇಳಿದ್ರೆ ಅವ್ರು ಇನ್ನೂ ನಾಲ್ಕು ಸೇರಿಸಿ ಬರೆದು ಈಗಾಗಲೇ ಎಸ್ ಪಿ ಅವ್ರಿಗೆ ಕೊಡ್ತೇನೆ ಅಂತ ಒಪ್ಕೊಂಡಿದ್ದಾರೆ. ಅದೇ ತರನೇ ಮಾಡ್ತಾರೆ ತಹಸೀಲ್ದಾರರು. ತಹಸೀಲ್ದಾರರ ಬಗ್ಗೆ ನೀವು ಯಾರು ಏನು ಚಿಂತೆ ಮಾಡಬೇಡಿ. ಯಾವ ಕೌಂಟರ್ ಕೇಸ್ ಅನ್ನೋದನ್ನ ದಯವಿಟ್ಟು ಆ ತಲೆಯಲ್ಲಿ ಇದನ್ನ ಬಿಟ್ಬಿಡಿ. ಆ ಕೌಂಟರ್ ಕೇಸ್ ಏನ್ ನಡೆಯಲ್ಲ, ನಮ್ಮ ಮುಂದೆ ಯಾವ ಕೌಂಟರ್ ಕೇಸು ನಡೆಯಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಅವಕಾಶ ಕೊಟ್ಟ ಒಂದ್ಸಲ ನನ್ನ ಮಾತು.
ಮೇಲೆ ಹಲ್ಲೆ ಆಗಿದೆ. ನಿಜವಾಗ್ಲೂ ಕೂಡ ಇವತ್ತು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ರೀತಿಯಲ್ಲಿ ಈ ನಾಗರಿಕರು ನಡ್ಕೊಂಡಿರೋದ್ರಿಂದ ನಾವು ಇಡೀ ಸಂಘಟನೆ, ಇಡೀ ತಾಲೂಕಿನ ಎಲ್ಲ ಪ್ರಮುಖ ಸಂಘಟನೆಗಳು ಕೂಡ ಒತ್ತಾಯ ಮಾಡ್ತಿದ್ವಿ, ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತೇಳಿ. ಇವತ್ತು ಏನು.